ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದು ಮಾರನೇ ದಿನ ಶನಿವಾರ. ಅರ್ಜೆಂಟಾಗಿ ನನ್ನ ಫ್ರೆಂಡ್ ಬರ್ತೀನಿ ಅಂದರು. ಸೊ ಹಾಗಾಗಿ ಪೂಜೆ ಮಾಡಿಬಿಟ್ಟು ಸೊ ದೇವ್ರಿಗೆ ಇಟ್ಟಿದ್ದ ಮೊಡ್ಲಕ್ಕಿ ಎಲ್ಲ ತೆಗೆದೆ. ಸೊ ನೋಡೋಣ ಇವತ್ತು ನನ್ನ ಫ್ರೆಂಡ್ ಬರ್ತಾಳೆ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. Please like, share, comment, subscribe. ಬರೀ ನಾವು ನಾವು ಇದ್ದು ಇದ್ದು ಯಾರಾದರೂ ಬರ್ತಾರೆ ಅಂದ ತಕ್ಷಣ ನನಗೆ ತುಂಬ ಖುಷಿ ಆಗುತ್ತೆ. ಒಂಥರ ಚಿಕ್ಕ ಮಗು ಥರ, ಓ ಬಂದ್ರ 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 ಅಂತ ಹೋಗಿ ಹೋಗಿ ನೋಡೋದು. ಏನು ಮಾಡೋಕ್ಕಾಗಲ್ಲ. ಹೇಗಿದ್ದಿದ್ದು ಹೇಗಾಯಿತು, ಪ್ರತಿ ವಿಡಿಯೋದಲ್ಲಿ ಏನು ಮಾತಾಡಬಾರ್ದು ಅಂದ್ಕೋತೀನಿ, ಅದು ಮನಸ್ಸಲ್ಲಿರೋದು ಬಂದೇ ಬಿಡುತ್ತೆ. ನೋಡೋಣ, ಗಾಡಿ ಶಬ್ದ ಆಯಿತು, ಬಂತು ಅನಿಸುತ್ತೆ, ಬಂದರು ಅನಿಸುತ್ತೆ. ಸೊ ನಮ್ಮ ಫ್ರೆಂಡ್ಸ್ ಬಂದು ಊಟ ಮಾಡಿ, ಅನ್ನ ಸಾಂಬಾರು ಪಾಯಸ ಮಾಡಿ ಊಟ ಮಾಡಿ ತುಂಬ ಹೊತ್ತು ಮಾತಾಡ್ಬಿಟ್ಟು ಈಗ ಹೊರಡೋ ಟೈಮ್ ಬಂದಿದೆ. ಮೇಲೆ ಟೆರೆಸ್ ಮೇಲೆ ಹೋಗ್ಬಿಟ್ಟು ಒಂದೆರಡು ಫೋಟೋಸು ವಿಡಿಯೋ ಮಾಡ್ಕೊಂಡ್ ಬರೋಣ ಅಂತ. ಅಷ್ಟೇ ತೋರ್ಸೋದು, ಅಷ್ಟು ಬಂದಿದೆ ಪುಣ್ಯ. ಈಗ ಅವರು ಬನ್ನಿ ಹೋಗೋಣ.
காத்து சைடுல, காத்து ரைட்ல, வீட்டு மேல காத்தடிக்குது, காத்து ரொம்ப நாத்தடிக்குது, சைடுல பார்த்தா குப்பை மேடுமா.
ಸೊ ಓಕೆ, ನನ್ನ ಫ್ರೆಂಡ್ ಹೊರಟ್ಲು. ನಮ್ಮ ಹಸ್ಬೆಂಡ್ ಬಂದರು. ಅವಳು ಆಟೋ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ಲು. ಇಲ್ಲ, ನಮ್ಮ ಹಸ್ಬೆಂಡ್ ಬಂದು ಅವ್ರನ್ನ ಡ್ರಾಪ್ ಮಾಡ್ಬಿಟ್ಟು ಬಂದರು. ಈಗ ನಾವು ಮತ್ತೆ ರಿಟರ್ನು ಹೊರಗಡೆ ಹೋಗ್ತಾ ಇದ್ದೀವಿ, ಅದು ಕೂಡ ಫ್ರೆಂಡ್ ಮನೆಗೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದಾರೆ like, share, comment, subscribe. Thank you so much. ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನನ್ನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you.